ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಇಲ್ಲಿ ತನಕ ಒಟ್ಟು ಈ 6ನೇ ಅಧ್ಯಾಯದಲ್ಲಿ ಕೃಷ್ಣನ ರೂಪದ ತನಕ ಚಿಂತನೆ ಮಾಡಿದ್ವಿ. ಇವತ್ತು ಆ ಪರಮಾತ್ಮನ ಬುದ್ಧ ರೂಪ ಮತ್ತು ಕಲ್ಕಿ ಸ್ವರೂಪದ ಬಗ್ಗೆ ಚಿಂತನೆ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ದೈತ್ಯ ವಿಮೋಹಕ ನಿತ್ಯ ಸುಖಾದೆ ದೇವ ಸುಬೋಧಕ ಬುದ್ಧ ಸ್ವರೂಪ ದುಷ್ಟ ಕುಲಾಂತಕ ಕಲ್ಕಿ ಸ್ವರೂಪ ಧರ್ಮ ವಿವರ್ಧನ ಮೂಲಯುಗಾದೆ ನಾರಾಯಣಾಮಲ ಕಾರಣಮೂರ್ತೆ ಪೂರ್ಣ ಗುಣಾರ್ಣವ ನಿತ್ಯ ವಿಬೋಧ ಆನಂದತೀರ್ಥ ಮುನೀಂದ್ರಕೃತ ಹರಿಗಾಥ ಪಾಪಹರ ಶುಭ ನಿತ್ಯ ಸುಖಾರ್ಥ. ಪರಮಾತ್ಮನ 9ನೇ ಅವತಾರ ಒಂದು ರೀತಿಯಲ್ಲಿ ವಿಶಿಷ್ಟವಾದಂತಹ ಅವತಾರ. ಸಾಮಾನ್ಯವಾಗಿ ಪರಮಾತ್ಮ ಯಾವ ಅವತಾರ ಮಾಡಿದಾಗಲೂ ಕೂಡ ದತ್ತಾತ್ರೇಯ, ಕಪಿಲ, ವೇದವ್ಯಾಸ, ಕೃಷ್ಣನಾಗಿ ಅವತಾರ ಮಾಡಿದಾಗ ಮೋಕ್ಷವನ್ನು ಹೊಂದಲಿಕ್ಕೆ ಯಾವ ಜ್ಞಾನ ನಮಗೆ ಉಪಯೋಗಿ ಆಗುತ್ತೋ ಅಂತಹ ಜ್ಞಾನವನ್ನು, ಅರ್ಥಾತ್ ತತ್ವಜ್ಞಾನ ಉಪದೇಶ ಮಾಡ್ತಾನೆ. ಆದರೆ ಈ ಬುದ್ಧಾವತಾರದಲ್ಲಿ ಏನು ಅಂತ ಹೇಳಿದ್ರೆ, ಪರಮಾತ್ಮ ಅಜ್ಞಾನವನ್ನು, ದೈತ್ಯರನ್ನು ಮೋಹಗೊಳಿಸುವಂತಹ ಶಾಸ್ತ್ರ ಅದನ್ನು ಉಪದೇಶ ಮಾಡ್ತಾನೆ. ಅದನ್ನೇ ಹೇಳ್ತಾರೆ ದೈತ್ಯ ವಿಮೋಹಕ. ಅಂದ್ರೆ ಯಾರು ಶಾಸ್ತ್ರಾದಿಗಳನ್ನು ಓದಲಿಕ್ಕೆ ಅಧಿಕಾರಿಗಳ ಅಲ್ಲವೋ ಅವರು ಅಧ್ಯಯನ ಮಾಡ್ತಾ ಇದ್ರು ವೇದಗಳನ್ನು. ಅಂತಹ ಸಂದರ್ಭದಲ್ಲಿ ಅವರಿಗೆ ತಾನು ಬುದ್ಧನಾಗಿ, ಬುದ್ಧ ಎಂಬಂತಹ ರೂಪದಿಂದಾಗಿ ಅವತಾರ ಮಾಡಿ ಅವರಿಗೆ ಈ ಜಗತ್ತೆಲ್ಲವೂ ಕೂಡ ಸುಳ್ಳು, ಶೂನ್ಯ ಎಂಬುದಾಗಿ ಎಲ್ಲ ಅವರಿಗೆ ಉಪದೇಶವನ್ನು ಮಾಡಿ ವೇದ ಮಾರ್ಗದಿಂದಾಗಿ ಅವರನ್ನು ಹಿಂದೆ ಸರಿಸಿದವನು ಅಂತ. ಅಂದ್ರೆ ವೇದದ ಮಾರ್ಗದಲ್ಲಿ ಯಾರು ನಡೀತಾ ಇದ್ರು ಅವರನ್ನು ಆ ಮಾರ್ಗದಿಂದ ಹಿಂದಕ್ಕೆ ಕರೆತಂದವನು ಅಂತ. ಯಾಕೆಂದ್ರೆ ಅವರಿಗೆ ಅದು ಅಧ್ಯಯನ ಮಾಡ್ಲಿಕ್ಕೆ ಯೋಗ್ಯತೆ ಇರೋದಿಲ್ಲ. ಯಾರು ಯಾವುದನ್ನು ಮಾಡ್ಲಿಕ್ಕೆ ಯೋಗ್ಯತೆ ಎಂಬುದು ಇರುತ್ತೋ ಅವರು ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಮರ್ಥರಾಗ್ತಾರೆ. ಉಳಿದವರು ಮಾಡಲಿಕ್ಕೆ ಅಂತ ಹೊರಟರೆ ಅದರಿಂದಾಗಿ ಪರಮಾತ್ಮ ಯಾವುದೋ ಒಂದು ರೂಪದಿಂದಾಗಿ ಅವರನ್ನು ಆ ಮಾರ್ಗದಿಂದ ಹಿಂದೆ ಸರಿಸ್ತಾನೆ. ಹಾಗೆ ಇವರನ್ನು ಆ ರೀತಿಯಾಗಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೈತ್ಯ ವಿಮೋಹಕ ಅಂತಹ ಅವರಿಗೆ, ದೈತ್ಯರಿಗೆ ಅವರಿಗೆ ವಂಚನೆಯನ್ನು ಮಾಡಿದವನು, ಮೋಹವನ್ನು ಉಂಟು ಮಾಡಿದವನು ಅಂತ ದೈತ್ಯ ವಿಮೋಹಕ ಶಬ್ದಕ್ಕೆ ಅರ್ಥ. ಅದೇ ರೀತಿಯಾಗಿ ನಿತ್ಯ ಸುಖ, ಅದೇ ವಿಶೇಷವಾಗಿ ಪರಮಾತ್ಮ ನಿತ್ಯ ಸುಖ, ಯಾವಾಗಲೂ ಸುಖ ಸ್ವರೂಪವಾದದ್ದು ಯಾವುದು ಅಂತ ಹೇಳಿದ್ರೆ ಮೋಕ್ಷ. ಅಂತಹ ಮೋಕ್ಷಕ್ಕೆ ಕಾರಣನಾದಂಥವನು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ದೇವ ಸುಬೋಧಕ, ದೇವ ಸುಬೋಧಕ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನೇ ಮಾಡ್ತಾನೆ, ತಾನು ಬುದ್ಧನಾಗಿ ಅವತಾರವನ್ನು ಮಾಡಿ ಆ ಎಲ್ಲರಿಗೂ ಕೂಡ, ಬೌದ್ಧರಿಗೆ ಈ ಜಗತ್ತೆಲ್ಲವೂ ಕೂಡ ಕ್ಷಣಿಕ, ಯಾವುದು ಕೂಡ ಸತ್ಯ ಅಲ್ಲ, ಎಲ್ಲವೂ ಕೂಡ ಸುಳ್ಳು, ಅದೇ ರೀತಿಯಾಗಿ ಎಲ್ಲವೂ ಕೂಡ ಶೂನ್ಯ, ಯಾವುದರಲ್ಲಿ ಏನು ಗುಣಗಳೇ ಇಲ್ಲ, ಎಲ್ಲವೂ ಕೂಡ ಅಭಾವ, ಯಾವುದೂ ಕೂಡ ಇಲ್ಲ, ಸುಮ್ಮನೆ ಇದ್ದ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅನೇಕ ರೀತಿಯಾದಂತಹ ಉಪದೇಶವನ್ನು ಮಾಡ್ತಾನೆ. ಈ ರೀತಿಯಾಗಿ ಉಪದೇಶ ಮಾಡಿದಾಗ ಕೊನೆಗೆ ಪರಮಾತ್ಮ ಅವನೇ ಮಾಡ್ತಾನೆ, ಎಲ್ಲ ದೇವತೆಗಳ ಹತ್ತಿರ ಹೋಗಿ ನಿಜವಾಗಿಯೂ ಬೌದ್ಧಾಗಮ ಏನು ಅನ್ನುವುದನ್ನು ಉಪದೇಶ ಮಾಡ್ತಾನೆ. ಅಂದರೆ ಪರಮಾತ್ಮ ತಾನು ಆ ಬೌದ್ಧರಿಗೆ ಉಪದೇಶ ಮಾಡಿದಂತಹ ಬೌದ್ಧಶಾಸ್ತ್ರವೇ ಬೇರೆ, ಅದು ಮೋಹಶಾಸ್ತ್ರ. ಅವರಿಗೆ ಮೋಹವನ್ನು ಉಂಟು ಮಾಡಿ ಅವರಿಗೆ ಅಂಧಂತಮಸ್ಸಿಗೆ ಕಳಿಸಲಿಕ್ಕೆ ಉಪದೇಶ ಮಾಡಿದಂತಹ ಶಾಸ್ತ್ರ ಬೌದ್ಧಶಾಸ್ತ್ರ. ಆದರೆ ನಿಜವಾದಂತಹ ಬೌದ್ಧಶಾಸ್ತ್ರ ಏನು ಅನ್ನುವುದನ್ನ ತಾನು ಪರಮಾತ್ಮ ದೇವತೆಗಳಿಗೆ ಉಪದೇಶ ಮಾಡ್ತಾನೆ. ಪರಮಾತ್ಮ ತಾನು ಅವರಿಗೆ ಉಪದೇಶ ಮಾಡಿದ್ದೇನು? ಜಗತ್ತೆಲ್ಲವೂ ಕೂಡ ಕ್ಷಣಿಕ, ಅಂದ್ರೆ ಯಾವುದೂ ಕೂಡ ಇರುವುದಿಲ್ಲ ಅಂತ ಇಷ್ಟು ಉಪದೇಶ ಮಾಡಿದ್ದು. ಆದ್ರೆ ಪರಮಾತ್ಮ ನಿಜವಾದಂತಹ ಕ್ಷಣಿಕ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಮಹಾಭಾರತ ತಾತ್ಪರ್ಯ ನಿರ್ಣಯದ ಕೊನೆಯ ಅಧ್ಯಾಯದಲ್ಲಿ, 32ನೇ ಅಧ್ಯಾಯದಲ್ಲಿ ಬೌದ್ಧ ಸ್ವರೂಪವನ್ನು ಹೇಳಬೇಕಾದ್ರೆ ಅಲ್ಲಿ ಹೇಳ್ತಾರೆ, ಪರಮಾತ್ಮ ಬೌದ್ಧರಿಗೆ ಉಪದೇಶ ಮಾಡಿದ್ದು ಇಡೀ ಜಗತ್ತೇ ಕ್ಷಣಿಕ, ಸುಮ್ಮನೆ ಕಾಣಿಸ್ತಾ ಇದೆ ಅಷ್ಟೇ, ಮುಂದಿನ ಕ್ಷಣದಲ್ಲಿ ನಾಶವಾಗುತ್ತೆ ಅಂತ ಆ ರೀತಿಯಾಗಿ ಹೇಳಿದ್ದು. ಆದ್ರೆ ನಿಜವಾದಂತಹ ಕ್ಷಣಿಕ ಶಬ್ದಕ್ಕೆ ಅರ್ಥ ಏನು ಅಂತ ಪರಮಾತ್ಮ ದೇವತೆಗಳಿಗೆ ಉಪದೇಶ ಮಾಡ್ತಾನೆ. ನಿಜವಾದಂತಹ ಅರ್ಥ ಕ್ಷಣಿಕ ಶಬ್ದಕ್ಕೆ ಅರ್ಥ ಏನು ಅಂದ್ರೆ, ಇವಾಗ ಒಂದು ಕ್ಷಣ ಅಂತ ಇರುತ್ತೆ. ಉದಾಹರಣೆ ತಗೊಳ್ಬೇಕಾದ್ರೆ ಒಂದು ಸೆಕೆಂಡ್ ಇರುತ್ತೆ. ಈಗ 9 ಗಂಟೆ 5 ನಿಮಿಷ 1 ಸೆಕೆಂಡ್ ಆಗಿರುತ್ತೆ. 9 ಗಂಟೆ 5 ನಿಮಿಷ 2 ಸೆಕೆಂಡ್ ಆದಾಗ ಮೊದಲನೇ ಸೆಕೆಂಡ್, ಒಂದನೇ ಸೆಕೆಂಡ್ ಏನಾಯ್ತು? ನಾಶ ಆಯ್ತು. 9 ಗಂಟೆ 5 ನಿಮಿಷ 3 ಸೆಕೆಂಡ್ ಆದಾಗ ಎರಡನೇ ಸೆಕೆಂಡ್ ನಾಶ ಆಯ್ತು. ನಾಲ್ಕನೇ ಸೆಕೆಂಡ್ ಆದಾಗ ಮೂರನೇ ಸೆಕೆಂಡ್ ನಾಶ ಆಯ್ತು. ಹಾಗಾಗಿ ಕ್ಷಣಿಕ ಎನ್ನುವಂತಹ ಶಬ್ದಕ್ಕೆ ನಿಜವಾದಂತಹ ತಾತ್ಪರ್ಯ ಏನು ಅಂತ ಪರಮಾತ್ಮ ದೇವತೆಗಳಿಗೆ ಉಪದೇಶ ಮಾಡ್ತಾನೆ. ಕ್ಷಣಿಕ ಅಂತ ಹೇಳಿದ್ರೆ ಒಂದು ಕ್ಷಣ, ಆ ಕ್ಷಣ ಇರುತ್ತೆ. ಎರಡನೇ ಕ್ಷಣ ಪ್ರಾರಂಭ ಆದಾಗ ಮೊದಲನೇ ಕ್ಷಣ ನಾಶ ಆಗುತ್ತೆ. ಮೂರನೇ ಕ್ಷಣ ಪ್ರಾರಂಭ ಆದಾಗ ಎರಡನೇ ಕ್ಷಣ ಪ್ರಾರಂಭ ಆಗುತ್ತೆ. ಅದರಿಂದಾಗಿ ನಾನು ಈ ಅರ್ಥದಲ್ಲಿ ಅವರಿಗೆ ಕ್ಷಣಿಕ ಅನ್ನುವುದನ್ನು ಜಗತ್ತು ಕ್ಷಣಿಕ ಅಂತ ಉಪದೇಶ ಮಾಡಿದೆ, ಆದರೆ ಅವರು ಇಡೀ ಜಗತ್ತೇ ಕ್ಷಣಿಕ ಅಂತ ತಿಳಿದುಕೊಂಡರು ಅಂತ ಪರಮಾತ್ಮ ದೇವತೆಗಳಿಗೆ ಉಪದೇಶ ಮಾಡ್ತಾನೆ. ಹೀಗೆ ದೈತ್ಯ ವಿಮೋಹಕ, ಅವರಿಗೆ ಮೋಹ ಉಂಟಾಗುವಂತೆ, ಅಜ್ಞಾನ ಬರುವಂತೆ ಪರಮಾತ್ಮ ಬೌದ್ಧ ಶಾಸ್ತ್ರವನ್ನು ಉಪದೇಶ ಮಾಡಿದ. ಅದೇ ದೇವತೆಗಳಿಗೆ ಆಗ್ಬೇಕಾದ್ರೆ ಕೊನೆಯ ಅದು ಕಲ್ಕಿ ರೂಪ ಆಗಿದ್ದು ದುಷ್ಟ ಕುಲಾಂತಕ. ಆ ಕಲಿಯುಗದ ಕೊನೆಯಲ್ಲಿ ಎಲ್ಲ ದುಷ್ಟರನ್ನು ಕೂಡ ಸಂಹಾರ ಮಾಡಲಿಕ್ಕೆ, ಮ್ಲೇಚ್ಛರನ್ನು, ದೈತ್ಯರನ್ನು, ಅವರ ಸಮಗ್ರ ಈಗ ಕೇಳಿಸ್ತಾ ಇದೆನಾ ನನ್ನ ವಾಯ್ಸು?
ಹಲೋ, ಆ ಬುದ್ಧ ಇಲ್ಲ, ಬುದ್ಧ
ಇವಾಗ ಕೇಳಿಸ್ತಾ ಇದೆನಾ?
ಇಲ್ಲ, ಇವಾಗ ಕೇಳಿಸ್ತಾ ಇದೆ.
ಅವತಾರ ಕೇಳಿಸ್ಲೇ ಇಲ್ಲ ಆಚಾರ್ಯ.
ಇದು ಡಿಸ್ಟರ್ಬೆನ್ಸ್ ತುಂಬಾ ಇದೆ ಆಚಾರ್ಯ.
ಬುದ್ಧಾವತಾರದ ಕೇಳಿಸ್ಲೇ?
ಬುದ್ಧಾವತಾರ ಮಿಸ್ ಆಯ್ತು.
ಹೌದಾ, ಸರಿ ಹೇಳ್ತೀನಿ.
ಆ ಬುದ್ಧ ಅವತಾರದ ಫುಲ್ ಕೇಳಿಸ್ಲೇ ಇಲ್ಲ, ಅದೊಂಚೂರು ಹಿಂದೆ ಹೋಗ್ತೀರಾ?
ಸರಿ ಸರಿ ಹೇಳ್ತೀನಿ.
ದೇವ ಸುಬೋಧಕ ಬುದ್ಧ ಸ್ವರೂಪ.
ಸರಿ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ. ದೇವ ಸುಬೋಧಕ ಅಂತ ಹೇಳಿದ್ರೆ ಪರಮಾತ್ಮ ಆ ದೈತ್ಯರಿಗೆ ಮೋಹ ಉಂಟು ಮಾಡ್ಲಿಕ್ಕೋಸ್ಕರ ಅಂತ ಇಡೀ ಜಗತ್ತು ಕ್ಷಣಿಕ ಕ್ಷಣಿಕ ಅಂತ ಉಪದೇಶ ಮಾಡಿದ. ಮುಂದೆ ಅದೇ ಬುದ್ಧ ಸ್ವರೂಪಿಯಾದಂತಹ ಪರಮಾತ್ಮ ದೇವತೆಗಳಿಗೆ ಒಳ್ಳೆಯ ಜ್ಞಾನವನ್ನು ಉಪದೇಶ ಮಾಡಿದ ಎಂಬುದಾಗಿ ಹೇಳ್ತಾರೆ. ಏನು ಒಳ್ಳೆಯ ಜ್ಞಾನ ಅಂತ ಹೇಳಿದರೆ, ಪರಮಾತ್ಮ ಜಗತ್ತಿಗೆ ಉಪದೇಶ ಮಾಡಿದ್ದೇನು ಕ್ಷಣಿಕ ಅಂತ. ಬೌದ್ಧರು ಅಂದುಕೊಂಡಿದ್ದೇನು ಇಡೀ ಜಗತ್ತೇ ಕ್ಷಣ, ಸುಮ್ಮನೆ ನಮಗೆ ಕಾಣಿಸ್ತಾ ಇದೆ ಅಷ್ಟೇ, ಮುಂದೆ ನಾಶ ಆಗುತ್ತೆ ಮುಂದಿನ ಕ್ಷಣದಲ್ಲಿ. ಆದರೆ ಕ್ಷಣಿಕ ಶಬ್ದಕ್ಕೆ ನಿಜವಾದಂತಹ ಅರ್ಥ ಏನು ಅಂತ ಪರಮಾತ್ಮ ದೇವತೆಗಳಿಗೆ ಉಪದೇಶ ಮಾಡ್ತಾನೆ. ಏನು ನಿಜವಾದಂತಹ ಅರ್ಥ ಅಂತ ಹೇಳಿದ್ರೆ, ಈಗ ನಾವು ಕ್ಷಣ ಅಂತ ಹೇಳ್ತೇವೆ. ಉದಾಹರಣೆಗೆ 9 ಗಂಟೆ 5 ನಿಮಿಷ 1 ಸೆಕೆಂಡ್ ಆಗಿರುತ್ತೆ. 9 ಗಂಟೆ 5 ನಿಮಿಷ 2 ಸೆಕೆಂಡ್, ಎರಡನೇ ಸೆಕೆಂಡ್ ಬಂದಾಗ ಮೊದಲನೇ ಸೆಕೆಂಡ್ ಏನಾಗುತ್ತೆ, ನಾಶ ಆಗುತ್ತೆ. ಮೂರನೇ ಸೆಕೆಂಡ್ ಆದಾಗ ಎರಡನೇ ಸೆಕೆಂಡ್ ನಾಶ ಆಗುತ್ತೆ. ನಾಲ್ಕನೇ ಸೆಕೆಂಡ್ ಆದಾಗ ಮೂರನೇ ಸೆಕೆಂಡ್ ನಾಶ ಆಗುತ್ತೆ. ಹೀಗೆ ಒಂದೊಂದು ಕ್ಷಣ ಮುಂದೆ ಮುಂದೆ ಬರ್ತಾ ಬರ್ತಾ ಹೋದಾಗ ಹಿಂದಿನ ಕ್ಷಣ ಎಂಬುದು ನಾಶ ಆಗುತ್ತೆ. ಹಾಗಾಗಿ ನಾನು ಜಗತ್ತು ಕ್ಷಣಿಕ ಅಂತ ಈ ಅರ್ಥದಲ್ಲಿ ಜಗತ್ತಿನಲ್ಲಿರುವಂತಹ ಕ್ಷಣಗಳು ಅಂದ್ರೆ ಇವಾಗ ನಾವು ಇಟ್ಕೋಬೇಕಂತಂದ್ರೆ ಸೆಕೆಂಡ್ಗಳು, ಅದೇನಾಗುತ್ತೆ, ನಾಶ ಆಗ್ತಾ ಹೋಗುತ್ತೆ. ಮುಂದಿನ ಸೆಕೆಂಡ್ ಬಂದಾಗ ಹಿಂದಿನ ಸೆಕೆಂಡ್ ನಾಶ ಆಗ್ತಾ ಹೋಗುತ್ತೆ. ಈ ಅರ್ಥದಲ್ಲಿ ನಾನು ಜಗತ್ತನ್ನು ಶೂನ್ಯ ಅಂತ ಹೇಳಿದ್ದು ಅಂತ ಪರಮಾತ್ಮ ದೇವತೆಗಳಿಗೆ ಸರಿಯಾಗಿ ಉಪದೇಶವನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮ ದೇವ ಸುಬೋಧಕ, ದೇವತೆಗಳಿಗೆ ಚೆನ್ನಾಗಿ ಉಪದೇಶ ಮಾಡಿದವನು. ಅದೇ ರೀತಿಯಾಗಿ ಅಂತಹ ಬುದ್ಧ ಸ್ವರೂಪಿಯಾದಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಬುದ್ಧರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ಕೊನೆಗೆ ಪರಮಾತ್ಮನ ಕಲ್ಕಿ ಸ್ವರೂಪ. ಆ ಕಲ್ಕಿ ಸ್ವರೂಪ ಹೇಗಿದೆ ಅಂತ ಹೇಳಿದ್ರೆ, ದುಷ್ಟ ಕುಲಾಂತಕ, ಅಂದ್ರೆ ಕಲಿಯುಗದ ಕೊನೆಯಲ್ಲಿ ಅಧರ್ಮ ಎಂಬುದು ತಾಂಡವವಾಡ್ಲಿಕ್ಕೆ ಶುರುವಾಗುತ್ತೆ. ಎಲ್ಲ ಕಡೆಯೂ ಅಧರ್ಮವೇ ನಡೀತಾ ಇರುತ್ತೆ. ಕಳ್ಳರು, ಕಾಕರು, ಮ್ಲೇಚ್ಛರು, ದೈತ್ಯರು ಎಲ್ಲರೂ ಕೂಡ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಪರಮಾತ್ಮ ತಾನು ಕಲ್ಕಿ ಎಂಬಂತಹ ಹೆಸರಿನಿಂದಾಗಿ ಅವತಾರ ಮಾಡಿ ಎಲ್ಲ ದುಷ್ಟರನ್ನು ಕೂಡ ಸಂಹಾರ ಮಾಡ್ತಾನೆ, ಸಮಗ್ರ ದುಷ್ಟರ ಕುಲವನ್ನೇ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮ ದುಷ್ಟ ಕುಲಾಂತಕ ಅಂತ ಕರೆಸ್ಕೊಳ್ತಾನೆ. ಅದೇ ರೀತಿಯಾಗಿ ಧರ್ಮ ವಿವರ್ಧನ, ಪರಮಾತ್ಮ ಅವತಾರ ಮಾಡಿದ್ಯಾಕೆ? ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಬೆಳೆಸಲಿಕ್ಕೆ ಅಂತ. ಆ ರೀತಿಯಾಗಿ ಪರಮಾತ್ಮ ಧರ್ಮ ವಿವರ್ಧನ, ಧರ್ಮವನ್ನು ಬೆಳೆಸಿದವನು ಅಂತ. ಅದೇ ರೀತಿ ಮೂಲ ಯುಗಾದೆ, ಮೂಲ ಯುಗಾದೆ ಅಂತ ಹೇಳಿದ್ರೆ ಆ ಯುಗದ ಚಕ್ರವನ್ನು ಮತ್ತೆ ಆರಂಭಿಸಿದವನು ಅಂತ. ಕಲಿಯುಗದ ಕೊನೆಯಲ್ಲಿ ಎಲ್ಲರನ್ನೂ ನಾಶ ಮಾಡಿ ಧರ್ಮವನ್ನು ಬೆಳೆಸಿದ, ಅದರಿಂದ ಮತ್ತೆ ಏನಾಯಿತು? ಕೃತಯುಗ ಎಂಬುದು ಪ್ರಾರಂಭ ಆಯಿತು. ಹಾಗಾಗಿ ಪರಮಾತ್ಮ ಏನಂತ ಕರೆಸ್ಕೊಳ್ತಾನೆ? ಮೂಲ ಯುಗಾದೆ ಅಂದ್ರೆ ಮೊದಲ ಯುಗ ಯಾವುದು? ಕೃತಯುಗ. ಅದನ್ನು ಪ್ರಾರಂಭ ಮಾಡಿದಂತಹ ಕಲ್ಕಿ ಸ್ವರೂಪ, ಕಲ್ಕಿ ನಾಮಕನಾದಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಕಲ್ಕಿ ರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಹೀಗೆ ಬುದ್ಧ ರೂಪಿಯಾದಂತಹ ಪರಮಾತ್ಮ ಅದೇ ರೀತಿಯಾಗಿ ಕಲ್ಕಿ ರೂಪಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ ಕೊನೆಗೆ ಹೇಳ್ತಾರೆ, ಇಂತಹ ದಶಾವತಾರಗಳನ್ನು ತಾಳಿ ಜಗತ್ತನ್ನು ರಕ್ಷಣೆ ಮಾಡಿದಂತಹ ನಾರಾಯಣ ಅಂದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಪರಮಾತ್ಮನೇ, ನೀನು ಕಾರಣ ಮೂರ್ತೆ. ಕಾರಣ ಮೂರ್ತೆ ಅಂತ ಹೇಳಿದ್ರೆ ನೀನು ಮಾಡಿದಂತಹ ಪ್ರತಿಯೊಂದು ಅವತಾರಗಳಿಗೂ ಕೂಡ ಒಂದು ದೊಡ್ಡ ಕಾರಣ, ಉದ್ದೇಶ ಇರುತ್ತೆ. ನೀನು ಮಾಡಿದಂತಹ ಯಾವ ಅವತಾರವೂ ಕೂಡ ವ್ಯರ್ಥ ಅಂತ ಅಲ್ಲ. ಜಗತ್ತನ್ನು ಉದ್ಧಾರ ಮಾಡ್ಲಿಕ್ಕೋಸ್ಕರ, ಸಜ್ಜನರನ್ನು ರಕ್ಷಣೆ ಮಾಡ್ಲಿಕ್ಕೋಸ್ಕರ, ಅಧರ್ಮವನ್ನು ನಾಶ ಮಾಡ್ಲಿಕ್ಕೋಸ್ಕರ ನೀನು ನಿನ್ನ ಪ್ರತಿಯೊಂದು ಅವತಾರಗಳನ್ನು ಕೂಡ ತಾಳಿದ್ದೀಯ. ಹಾಗಾಗಿ ನೀನು ಕಾರಣ ಮೂರ್ತೆ, ಒಂದು ಕಾರಣಕ್ಕೋಸ್ಕರ ನೀನು ಅವತಾರ ಮಾಡಿದ್ದೀಯಾ ಅಂತ. ಅದೇ ರೀತಿಯಾಗಿ ಪೂರ್ಣ ಗುಣಾರ್ಣವ, ನೀನೇನಾಗಿದ್ದೀಯ? ಪೂರ್ಣ ಗುಣ, ಗುಣದಿಂದ ಪರಿಪೂರ್ಣನಾಗಿದ್ದೀಯ, ಸಮಸ್ತ ಗುಣ ಪರಿಪೂರ್ಣನಾಗಿದ್ದೀಯ. ಅರ್ಣವ ಅಂತ ಹೇಳಿ ಸಮುದ್ರ ಅಂತ, ಅಂದ್ರೆ ಗುಣದಿಂದ ಸಮುದ್ರದಂತೆ ಇದ್ದೀಯ ಅಂತ. ಹೇಗೆ ಸಮುದ್ರದಲ್ಲಿರುವಂತಹ ನೀರನ್ನು ನಮಗೆ ಲೆಕ್ಕ ಮಾಡ್ಲಿಕ್ಕೆ ಆಗೋದಿಲ್ವೋ, ಅದೇ ರೀತಿಯಾಗಿ ಪರಮಾತ್ಮನು ಕೂಡ ಗುಣ ಸಮುದ್ರದಂತೆ ಇದ್ದಾನೆ ಅಂತ. ಈಗ ನಮಗೆ ಸಮುದ್ರದ ತೀರ ಕಾಣಿಸೋದಿಲ್ಲ, ಒಂದು ಸಮುದ್ರದ ತೀರದಲ್ಲಿ ನಿಂತರೆ ಆ ಕಡೆ ದಡ ಕಾಣಿಸೋದಿಲ್ಲ. ಹಾಗೆ ಪರಮಾತ್ಮನ ಗುಣಗಳನ್ನು ಕೂಡ ನಮಗೆ ಎಣಿಸಲಿಕ್ಕೆ ಆಗೋದಿಲ್ಲ. ಅಂತಹ ಅನಂತ ಗುಣ ಪರಿಪೂರ್ಣನಾದಂತಹ ನಿತ್ಯ ಸುಬೋಧ, ನಿತ್ಯ ಸುಬೋಧ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ವಿಶಿಷ್ಟವಾದಂತಹ ಜ್ಞಾನ ಸ್ವರೂಪಿಯಾಗಿ ಇರುವವನು ಅಂತ. ನೀನು ನಿತ್ಯ, ನಿತ್ಯ ಅಂತ ಹೇಳಿದ್ರೆ ನಾಶ ಇಲ್ಲದೆ ಇರುವವನು. ಅದೇ ರೀತಿಯಾಗಿ ಸುಬೋಧ, ಒಳ್ಳೆ ಜ್ಞಾನ ಸ್ವರೂಪಿಯಾಗಿದ್ದೀಯ. ಅಂತಹ ಅಮಲ, ಅಮಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವವನು ಅಂತ. ಮಲ ಅಂದ್ರೆ ಕೊಳಕು, ದೋಷ ಅಂತ ಹೇಳ್ತೇವೆ. ಅಮಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಓ ನಾರಾಯಣ ರೂಪಿಯಾದಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಆ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ ಕೊನೆಗೆ ಆಚಾರ್ಯರು ತಾವು ಫಲಶ್ರುತಿಯನ್ನು ಹೇಳ್ತಾರೆ. ಆನಂದ ತೀರ್ಥಕೃತ ಹರಿಗಾತ ಪಾಪಹರ ಶುಭ ನಿತ್ಯ ಸುಖಾರ್ಥ ಅಂತ ಆನಂದ ತೀರ್ಥರು ಮಧ್ವಾಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ಈ ಹರಿಗಾಥ, ಗಾಥ ಅಂತ ಹೇಳಿದ್ರೆ ಸ್ತೋತ್ರ ಅಂತ ಅರ್ಥ. ಪರಮಾತ್ಮನ 10 ಅವತಾರಗಳನ್ನು ತಿಳಿಸುವಂತಹ ಈ ಒಂದು ಚರಿತ್ರೆ ಏನಿದೆ ಅದು ಕೇಳುವುದರಿಂದ ಹೇಳುವುದರಿಂದ ಪಾಪಹರ, ಪಾಪಹರ ಅಂತ ಹೇಳಿದ್ರೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುತ್ತೆ. ಅದೇ ರೀತಿಯಾಗಿ ಶುಭ, ಅತ್ಯಂತ ಮಂಗಳಕರವಾದದ್ದು ಈ ಒಂದು ಸ್ತೋತ್ರ. ನಿತ್ಯ ಸುಖಾರ್ಥ, ನಿತ್ಯ ಸುಖಾರ್ಥ ಅಂತ ಹೇಳಿದ್ರೆ, ನಿತ್ಯ ಅಂತ ಹೇಳಿದ್ರೆ ಯಾವಾಗಲೂ, ಯಾವಾಗಲೂ ಸುಖ ಇರುವುದು ಮೋಕ್ಷದಲ್ಲಿ ಮಾತ್ರ. ಯಾಕೆಂದ್ರೆ ನಾವು ಸ್ವರ್ಗಕ್ಕೆ ಹೋದಾಗಲೂ ಕೂಡ ಸುಖವನ್ನು ಅನುಭವಿಸ್ತೇವೆ. ಸುಖ ಅನುಭವಿಸಿದ ನಂತರ ಮತ್ತೆ ನಮ್ಮ ಪುಣ್ಯ ನಾಶ ಆದಾಗ ಇನ್ನೊಂದು ಯಾವುದೋ ಮನುಷ್ಯನಾಗಿಯೋ ಪಶುವಾಗಿಯೋ ಪ್ರಾಣಿಯಾಗಿಯೋ ಪಕ್ಷಿಯಾಗಿ ಹುಟ್ಟುತ್ತೇವೆ. ಆದರೆ ಮೋಕ್ಷ ಹಾಗಲ್ಲ, ಅದು ನಿತ್ಯ ಸುಖಾರ್ಥ, ಸದಾಕಾಲ ಸುಖ ಸ್ವರೂಪವಾಗಿರುವುದು ಅದು ಮೋಕ್ಷ. ಅಂತಹ ಮೋಕ್ಷವನ್ನೇ ಕೊಡುವಂಥದ್ದು ಆಚಾರ್ಯರು ರಚನೆ ಮಾಡಿದಂತಹ ಈ ಒಂದು ದಿವ್ಯವಾದಂತಹ ಸ್ತೋತ್ರ ಎಂಬುದಾಗಿ ಮಧ್ವಾಚಾರ್ಯರು ಈ ಒಂದು 6ನೇ ಅಧ್ಯಾಯದಲ್ಲಿ ತಿಳಿಸ್ತಾರೆ. ಹೀಗೆ ಪರಮಾತ್ಮನ 10 ಸ್ವರೂಪವನ್ನು ತಿಳಿಸಿ ಕೊನೆಗೆ ಇದನ್ನು ಪಾರಾಯಣ ಅಧ್ಯಯನಾದಿಗಳನ್ನು ಮಾಡೋದರಿಂದಾಗಿ ನಮ್ಮ ಪಾಪಗಳು ನಾಶ ಆಗಿ ಪರಮಾತ್ಮ ವಿಶೇಷವಾದಂತಹ ಅನುಗ್ರಹ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾರೆ. ಇಲ್ಲಿಗೆ ಒಟ್ಟು 6ನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. 12 ಅಧ್ಯಾಯಗಳು ಒಟ್ಟು, ಅದರಲ್ಲಿ 6ನೇ ಅಧ್ಯಾಯ ಎಂಬುದು ಇವತ್ತಿಗೆ ಮುಗಿಯುತ್ತೆ. ಮುಂದೆ ನಾಳೆಯಿಂದ 7ನೇ ಅಧ್ಯಾಯದ ಪಾಠವನ್ನು ಪ್ರಾರಂಭ ಮಾಡೋಣ ಎಂಬುದಾಗಿ ಹೇಳ್ತಾ ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.